ಎಲ್ಲ ಧರ್ಮದ ಎಲ್ಲ ಗುರು ಹಿರಿಯರಿಗೂ ಕೂಡ
ಏನ್ರಿಪ್ಪ?
ಮತ್ತೊಮ್ಮೆ ಮುಗದೊಮ್ಮೆ ಮುಟ್ಟೂರು ಸಂಘದಿಂದ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಿ
ಹೇಳಿ.
ಅದಕ್ಕೆ ಬಸವರಾಜ ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರಲ್ಲ.
ಏನ್ ಹೇಳ್ತಾರೆ ಗೌಡ್ರ?
ಮಸೀದಿ ತೋಡೋ ಮಂದಿರ ತೋಡೋ,
ಮಸೀದಿ ತೋಡೋ ಮಂದಿರ್ ತೋಡೋ,
ಮಗರ್ ಕಿಸ್ಕಾ ದಿಲ್ ಮತ್ ತೋಡೋ.
मुझे मालूम नहीं, कर्नाटक ही कन्नड़ में बोलो, क्या भी नहीं कुछ भी नहीं, ಇದು ಕರ್ನಾಟಕ ಹೈ.
ತಿಳಿಲಿಲ್ಲ.
ಇಲ್ರಿಪ್ಪ.
ನಮ್ಮ ಆತ್ಮವನ್ನು ಸ್ವಚ್ಛ ಇಟ್ಕೊಂಡು ನಿರ್ಮಲವಾಗಿ ಇಟ್ಕೊಂಡು ಹಾದಿವಂದ್ರ
ಏನಕ್ಕದ್ರಿಪ್ಪ?
ಗುರುವಿನನ್ನ ಗುಡಿ ಗುಂಡಾರ ಹುಡುಕುದು ಕಾರಣ ಇಲ್ಲ. ಒಂದು ಮನಿ ಒಡಿ ಕಟ್ಲಿಕ್ಕೆ ಬರ್ತದ.
ಹೌದು.
ಮಠಾವಡಿ ಕಟ್ಲಿಕ್ಕೆ ಬರ್ತದ.
ಹೌದು.
ಮನುಷ್ಯನ ಮನಸ್ಸು ಹೊಡಿತಂದ್ರೆ ಎಂದೂ ಕಟ್ಟಾಕ್ ಬರೋದಿಲ್ಲ ಅಂತ ಹೇಳ್ತಾರ.
ಹೇಳ್ತಾರಿಪ್ಪ ಜ್ಞಾನಿಗಳು.
ಅದರಂತೆ ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಮನಿ ಮಠ ಸಂಸಾರ ಜಂಜಾಟ ಮಾಯಾ ಪ್ರಪಂಚವನ್ನು ಬದಿಗೊತ್ತಿ ನನ್ನವ್ವ ಆದಿಶಕ್ತಿ ತಾಯಿ ಚಂದ್ರವ ತಾಯಿ ಜಾತ್ರೆ ತಾವೆಲ್ಲರೂ ಕೂಡ ಬಂದಿದ್ದೀರಿ.
ಒತ್ತಿ ಏ ಬಂದಾರಿಪ್ಪ ಬಂದಾರು.
ಇದರಾಗಿ ಎಲ್ಲಾ ತರನು ಜನ ಕೂಡ್ಯದ.
ಹೆಂಗ್ ಕುಡಿಯೋದತ್ರಿಪ್ಪ?
ಕಾಯಿಪಲ್ಯ ಬಾಜಾರ್ ಕೂಡಿದಾಗ ಆಗ್ಯದ.
ಹೌದ್ ಹೌದು.
ಹೆಂಗ ಜನ ಕೂಡ್ಯದಪ್ಪ ಅಂತ ಕೇಳಿದ್ರೆ ಇದ್ರಾಗ ತಿಳಿದ್ರು ಡೊಳ್ಳಿನ ಪದಗಳನ್ನು ಕೇಳಲಿಕ್ಕೆ ಬಂದಿರಿ.
ಹೌದ್ ಹೌದ್.
ತಿಳಿಲಾರ್ದನು ಡೊಳ್ಳಿನ ಪದಗಳನ್ನು ಕೇಳಲಿಕ್ಕೆ ಬಂದಿರಿ.
ಏ ಬಂದಾರಿಪ್ಪ ಬಂದಾರು.
ಜೀವನದೊಳಗ ಡೊಳ್ಳಿನ ಪದ ಆಗಿರಬಹುದು, ಪ್ರವಚನ ಆಗಿರಬಹುದು, ಸತ್ಸಂಗದ ಸೇವಾ ನಡೀತಂದ್ರ
ಏನ್ ಮಾಡ್ಬೇಕ್ರಿಪ್ಪ?
ಜೀವನದೊಳಗ ಅದನ್ನ ತಿಳಿದ್ರು ಕೇಳಬೇಕು, ತಿಳಿಲಿಕ್ಕೇನೆ ಕೇಳಬೇಕು ಅಂತೇಳಿ ಎರಡೂ ಸಂಘದ ತಮ್ಮಲ್ಲಿ ಒಂದು ವಿನಂತಿಯನ್ನು ಇಟ್ಟುಕೊಂಡು.
ಸರ.
ಏನಾತು?
ತಿಳಿದ್ರು ಯಾಕೆ ಕೇಳ್ಬೇಕು, ತಿಳಿಲಿಕ್ಕೂ ಯಾಕೆ ಕೇಳ್ಬೇಕ್ರಿಪ್ಪ?
ಜೀವನದೊಳಗ ತಿಳಿದ್ರು ಯಾಕೆ ಕೇಳಬೇಕು, ತಿಳಿಲಿಕ್ಕೆ ಯಾಕೆ ಕೇಳಬೇಕು?
ಯಾಕೆ ಕೇಳ್ಬೇಕ್ರಿಪ್ಪ?
ಬಸವಣ್ಣ ಹಿಟ್ಟಿನ ಗಿರಣಿಗೆ ಬೀಸಾಕರೆ ಹೋಗು, ಬೀಸಾವನ್ ಜೋಡಿ ಬೆನ್ನ ಹತ್ತಿರ ಹೋಗು.
ಹೌದ್ರಿಪ್ಪ.
ನೀ ಸುಮ್ಮನೆ ಹೋಗು, ಕರೆಯರೆ ಹೋಗು, ಹಿಟ್ಟಿನ ಗಿರಣಿ ಹೋದ ಕಾಲಕ್ಕೆ ಹಿಟ್ಟಿನ ಗಿರಣಿ ಏನು ಮಾಡ್ತದ?
ನಮ್ಮ ಮೈ ಮ್ಯಾಗ ಧೂಳು ಹೊಡಿತದ್ರಿಪ್ಪ.
ನಮ್ಮ ಮೈ ಮೇಲೆ ಧೂಳು ಹೊಡಿತದ.
ಹೌದ್.
ಹೆಂಗ ಹಿಟ್ಟಿನ ಗಿರಣಿಗೆ ಹೋದ ಕಾಲಕ್ಕೆ ನಮ್ಮ ಮೈ ಮೇಲೆ ಧೂಳು ಬೀಳ್ತದ ನೋಡು.
ಹೌದು.
ಹಂಗ ಇವತ್ತಿನ ದಿವಸ ತಾವು ತಿಳಿದಾರೆ ಕೇಳ್ರಿ, ತಿಳಿಲಿಕ್ಕಾರೆ ಕೇಳ್ರಿ. ಗಿರ್ನಿಗೆ ಹೋದ ಕಾಲಕ್ಕೆ ನಮ್ಮ ಮೈ ಮೇಲೆ ಧೂಳು ಹೆಂಗ ಬೀಳ್ತದಲ್ಲ, ಪುಣ್ಯದೊಳಗಿನ ಪಾಲನ್ನ ನವ ಆದಿಶಕ್ತಿ ಚಂದ್ರತಾಯಿ ನಿಮ್ಮೆಲ್ಲರಿಗೆ ಕೊಟ್ಟ ಕಳ್ತಳಿ ಸಭಾದೊಳಗೆ ಕೈ ಎತ್ತಿರ್ತಕ್ಕಂಥ ಮಾತು ನನ್ನ ಆತ್ಮೀಯ ಬಂಧುಗಳು.
ಹೌದ್ ಹೌದ್ ಸರ.
ಏನಾತು?
ಈ ಸಭಾದಾಗ ಚಂದ್ರತಾಯಿ ಕುತ್ತವ್ರ ಕೇಳಿದವ್ರಿಗೆ ಎಲ್ಲ ಪುಣ್ಯದ ಫಲ ಕೊಟ್ಟ ಕಳಿಸ್ತಾರಂದ್ರಿ.
ಹಾ.
ಈ ಮಣ್ಕೊಂಡವ್ರಿಗೆ ಏನ್ ಕೊಟ್ಟ ಕಳಿಸ್ತಾರ ತಾಯಿ? ಹೌದ್, ಬೇಕಲ್ಲ ಇದು. ಇವ್ರಿಗೆ ಹಾಸಿಗೆ ಕೊಡ್ತಾರನ್ರಿ?
ಏಯ್, ಅದಕ್ಕೂ ಒಂದು ಇತಿಹಾಸ ಅದ.
ಹೆಂಗದರಿಪ್ಪ?
ಸತ್ಸಂಗದ ಸೇವಾ ಕೇಳಾಕ ಬಂದು ಯಾರು ಮಲ್ಕೋತಾರಲ್ಲ, ಅವ್ರು ದೆವ್ವಾಗಿ ಹುಡ್ತಾರ ಅಂತ ಹೇಳಿ.
ಹೌದು, ಅಯ್ಯಪ್ಪ, ಬಿಡ್ರಿ ಅವ ಯಾರನ್ನು ಎಬಸ್ಬೇಡ್ರಿ. ಅವ್ರವ್ರ ಧರ್ಮ ಅವ್ರವ್ರ ಕರ್ಮ. ಮುಂದಿನ ಜನ್ಮದಾಗ ಅವ್ರ ದೆವ್ವ ಅವ್ರ ಇದ್ರ ಏನ್ ಮಾಡಕ್ ಬರ್ತದ ಅಸ್ರೇ.
<laughs> ಬಸವಣ್ಣ.
ಏನ್ರಿ ವಾ?
ಇವತ್ತಿನ ದಿವಸ ಬಸವಣ್ಣ ಬಾಗೇವಾಡಿ ತಾಲೂಕಿನ ಅರಳಿಚಂಡಿ ಗ್ರಾಮದಲ್ಲಿ ಎರಡು ಡೊಳ್ಳಿನ ಪದ್ಯಗಳನ್ನು ತಾವೆಲ್ಲರೂ ಕೂಡ ಕೂಡಿಸಿದಿರಿ.
ಹೌದು. ಏ ಕೂಡ್ಸ್ಯಾರಿಪ್ಪ, ಕೂಡ್ಸ್ಯಾರು.
ಬಹಳ ಇದು ಬಸವನಾಡದ ಬಸವ ತತ್ವವನ್ನು ಅಳವಡಿಸಿಕೊಂಡು ತಾವೆಲ್ಲರೂ ಕೂಡ ನಡೆದುಕೊಂಡು ಬಂದಿರತಕ್ಕಂತ ದಾರಿ ಅದ.
ಹೌದು.
ಇವತ್ತಿನ ದಿವಸ ತಮ್ಮೆಲ್ಲರ ಅಪ್ಪಣೆ ಮೇರೆಗೆ ಸರ್ಜೋಡಿ ಕಲಾವಿದರು, ಉಭಯ ಕಲಾವಿದರು ಒಂದು ವಿಷಯ ಇಟ್ಟ.
ಏನಿಟ್ಟಾರಿಪ್ಪ ವಿಷಯ?
ಜಗತ್ತದೊಳಗ ಏನ ಪ್ರಯತ್ನ ಶ್ರೇಷ್ಠದೋ, ಏನ ಪ್ರಾರಬ್ಧ ಶ್ರೇಷ್ಠದೋ?
ಒಂದು ಹೌದು. ಜಗತ್ತದೊಳಗ ಏನ ಪ್ರಯತ್ನ ಶ್ರೇಷ್ಠದೋ, ಯಾವ್ದ್ರಿಪ್ಪ ಅದು?
ಏನಂದಿ?
ಪ್ರಯತ್ನ.
ಪ್ರಯತ್ನ.
ಹೌದು.
ಏನ?
ಅದರಿ.
ಅದ ಏನ?
ಪ್ರಯತ್ನ.
ಪ್ರಯತ್ನ ಅಲ್ಲ ಮಗನ.
ಹೌದು.
ಪ್ರಯತ್ನ.
ಹಾ ರೀ.
ಏನ?
ಅದರಿ.
ಇದು ಹೆಂಗ ಅಕ್ಕದಂದ್ರ,
ಹೆಂಗ್ರಿಪ್ಪ?
ಹುಚ್ಚನ ಕೈಯಾಗ ಕಂಡಾಳ ಸಿಕ್ಕಂಗ ಆಗಲಕ್ಕತ್ತ.
ಸರ, ಹುಚ್ಚಿನ ಕೈಯಾಗ ಕಂಡಾಳ ಸಿಕ್ಕ್ರಿ ಏನಾಕದ್ರಿ?
ಆ? ನಿನ್ನಂತ ಒಬ್ಬ ಶಾನ್ಯ ಮನುಷ್ಯ ಇದ್ದವ.
ಹೌದು, ನನಗೆ ಶಾನೆ ಇರ್ಬೇಕ್ರಿ ಅವ.
ಶಾನೆ ಅಲ್ಲ, ನಿಮ್ಮ ಫ್ಯಾಮಿಲಿಗೆ ಇತ್ತ ಅವನೊಂದು.
ಹೌದಪ್ಪ, ಹೌದು.
ಅವ ನಿನ್ನಂತವ್ ಏನ್ ಮಾಡಕತ್ತಿದಂದ್ರ ಹೊಲದಾಗ ಗಳೆ ಹೊಡಿಲಾತಿದತ್ತ.
ಹೌದ್ರಿಪ್ಪ, ಎತ್ತುಗಳು ತಗೊಂಡ.
ಇಲ್ಲ, ಎತ್ತುಗಳ ತಗೊಂಡ ಗಳೆ ಹೊಡಿಲಾಕತ್ತಿದ್ದ. ಅಗದಿ 4 ಎಕರೆ ಹೊಲ ಇತ್ತು.
ಹಾ, ಹಾ.
ಬಹಳ ಚಂದ ಗಳೆ ಹೊಡಿಲಾಕತ್ತಿದ್ದ.
ಹೌದು.
ಭೀಮ ರಾಮ ಅಂತ ಎತ್ತುಗಳು ಎರಡು ಎತ್ತಿನ ಹೆಸರು ಇಟ್ಟಿದ್ದ.
ಇಟ್ಟಿರಿಪ್ಪ.
ಎತ್ತುಗಳು ಹೊಡಿಯುವಂತ ಸಂದರ್ಭದೊಳಗ ಆ ನೇಗಿಲು ಪಾಳಕ್ ಹಚ್ಚಿ ಒಂದು ಒಡಕ ಕಂಡಾಳ ತುಕುಡ್ ಸಿಗ್ತಾವ.
ಹೌದು, ಹೌದ್ರಿಪ್ಪ.
ಆ ಸೂರ್ಯನ ಕಿರಣಕ್ಕೆ ಅದು ಮಿಂಚಲಕ್ಕ ಇತ್ತು.
ಹಾ, ಹಾ.
ಇದು ಏನ್ ಇರ್ಬೇಕಂತ ತಿಳ್ಕೊಂಡು ಕೈಯಾಗ ಹಿಡಿದು ನೋಡ್ಲಕತ್ತ. ಅವ್ರ ಅಪ್ಪ ಒಂದ್ 7-8 ವರ್ಷದಿಂದ ತೀರ್ಕೊಂಡಿದ್ರಿ ಅವ್ನು.
ಅಂದ್ರ ಸತ್ಯದ.
ಎರಡು ಒಂದ ಮಗನ.
ಹೌದ್ರಿಪ್ಪ, ಹೌದು.
ಆಗ ಏನ್ ಕಂಡಾಳ ತಗೊಂಡಿದ್ರಲ್ಲ, ಕೈಯಾಗ ಹಿಡ್ಕೊಂಡು ನೋಡಿದ, ಅದ್ರಾಗ ತಾನು ಮಾರಿ ಕಾಣ್ತಾವ.
ಹಾ, ಹಾ, ಹಾ.
ಅವ ಅಂದ, ನಮ್ಮ ಅಪ್ಪ ಸತ್ತಾನಂತ ಎಲ್ಲಾರು ಹೇಳ್ತಾರ ಕರೆ, ಊರಾಗಿನ ಜನ ಹುಚ್ಚೈತಿ, ನಮ್ಮ ಅಪ್ಪ ಸತ್ತಿಲ್ಲ ಮಾರಾಯ, ಈ ಹೊಲದಾಗ ಡೊಕ್ಕೊಂಡ ನನ್ನ ಮಗ ಅಂದ ಕಿಶನ್ ಅದ್ರ ಕೈಯಾಗ ಹಿಡ್ಕೊಂಡ ಮನಿಗ್ ಹೋದದನ.
ಹಾ, ಹಾ. ಹೌದ್ರಿಪ್ಪ.
ಮನಿಗ್ ಹೋದದ್ರ ಸಂದಕನ್ಯಾಗ ಮುಚ್ಚಿಟ್ಟ.
ಹಾ, ಹಾ.
ಸಂಜೆಗಳ ಬರವ, ಆ ಸಂದಕ ತೆರ್ಯಾವ, ಎರಡು ಊದಿನ ಕಡ್ಡಿ ಬೆಳಗಾವ, ನಮಸ್ಕಾರ ಮಾಡವ.
ಒಡಕ್ ಕಂಡ್ಯಾಳಿಗಿ.
ಒಡಕ್ ಕಂಡ್ಯಾಳ.
ಹೌದು.
ಮುಂಜಾನೆ ಮತ್ತೆ ಎದ್ದಂದ್ರ ಆ ಸಂದಕ ತೆಗ್ಯಾವ, ಎರಡು ಊದಿನ ಕಡ್ಡಿ ಬೆಳಗಾವ, ನಮಸ್ಕಾರ ಮಾಡವ.
ಮತ್ ಕಿಲಿನೇ ಹಾಕವ್ರಿ ಅವ.
ಕಿಲಿ ಹಾಕವ.
ಹೌದು.
ತನ್ನ ದಿನದ ಕಾಯಕ ಮತ್ತ ಮತ್ತ ಹೊಲಕ್ಕೆ ಗಳಕ್ಕೆ ಹೋಗ್ತಿದ್ದ.
ಹೌದ್ರಿಪ್ಪ.
ಅದನ್ನ ತುಡುಗಲೆ ಅವ್ನ ಹ್ಯಾಂತಿ ನೋಡೋಳಕ್ಕಿ.
ಹಾ, ಹಾ, ಸಂಶಯ ಬಂದು.
ಸಂಶಯ ಬಂದು.
ಹೌದು.
ಆಕಿ ತೀರಾ ಶಾನೆ ಆಯ್ತಳು.
ಅವನಕ್ಕಿಂತ ಶಾಣೆ ಆಯ್ತು.
ಅವನಕ್ಕಿಂತ ಶಾನೆ ಆಕಿ.
ಹೌದು.
ನನ್ನ ಗಂಡ ಏನು ಮುಚ್ಚಿಟ್ಟಾನ ಇದ್ರಾಗ ತಿಳ್ಕೊಂಡು ಹಗಾರ್ಕ ಸಂದಕ ತೆಗೆದು ಕೈಯಾಗ ಅದರ ಒಡಕ ಕಂಡ್ಯಾಳ ತೆಗೆದು ನೋಡಿದ್ರು, ಅದ್ರಾಗ ತಾನು ಮಾರಿ ಕಾಣ್ತಿರ್ತಿ.
ಹಾ, ಹಾ. ಅವಾಗ ಏನ್ ಮಾಡ್ತಾಳ್ರಿಪ್ಪ ಹೆಣ್ಣು ಮಗಳು?
ಏ ಅತ್ತಿ ಬಾಯ್ಲತ್ತ ಅವ್ರ ಅತ್ತಿನ ಚೀರ್ ಬಿಟ್ಲು ಆಕಿ.
ಅಲ್ಲಲ್ಲಲ್ಲಲ್ಲ. ಹೌದು.
ಅವ್ರ ಅತ್ತಿ ಗಾಬರಿ ಬಿದ್ದು ಹೊಡ್ಕೋತ ಬತ್ತು.
ಹಾ, ಹಾ.
ಏನಾತ, ಹಿಂಗ್ಯಾಕ್ ಚೀರಿದೆ ಅಂತ ಕೇಳಿದಳು.
ಅವಾಗ ಏನ್ ಹೇಳ್ತಾಳ್ರಿಪ್ಪ ತಾಯಿ?
ಈಕಿ ಅಂದಳು ಸೊಸಿ, ಅತ್ತಿ ಅತ್ತಿ, ನಿನ್ನ ಮಗ ಶ್ರೀರಾಮಚಂದ್ರ ಅಂತ ಹೇಳ್ತೀನಿ ಕರೆ, ನಿನ್ನ ಮಗ ತುಡುಗಲೆ ಒಂದ
ಹಾ, ಓ ಓ ಸಂದಿಕ್ಕಿನಾಗ
ನನ್ನಂತ ಒಂದು ಹುಡುಗಿನ ತಂದಿಟ್ಟಾನ ಅತ್ತಿ ಅನ್ನೋದಕ್ಕೆ.
ಅತ್ತಿ ಪೂರ ಶಾಣೆ ಆಯ್ತಲ್ಲ ತಸನೆ ಹಾಕಿ.
ಆಕಿ ತೀರ ಶಾನೆ ಇದ್ದಳಕಿ.
ಹೌದು.
ಎಲ್ಲಿದ ತೋರ್ಸಂದ ಕೂಡಲೇ ಅತ್ತಿ ಕೈಯ ಕಂಡ್ಯಾಳ ಕೊಟ್ರಿ, ಆಕಿದ ತನ್ನ ಮಾರಿ ತಾನು ನೋಡ್ಕೊಂಡ್ರು ಅದ್ರ.
ಹಾ ಹಾ.
ಆಕಿ ಅತ್ತಿ ತೀರ ಶಾನೆ ಅದು.
ಏನಂದ್ರಿಪ್ಪ?
ಅವು ಕುರ್ಸಾಲ ತರುದು ತಂದಾನ, ನಿನ್ನಂತ ಹರಿ ತರಬೇಕಲ್ಲ, ನನ್ನಂತ ಮುದುಕಿನ ತಂದಾನ ಅಂದಳತ್ತಕಿ.
ಚಲೋ ಆಯ್ತು, ಹಿಂಗ ಆಗ್ಬಾರ್ದು ಅಸನ್ಯ.
ಇದು ಮಾತಿನ ತಾತ್ಪರ್ಯ ಹಿಂಗಾಗ್ಬಾರ್ದು.
ಹೌದ್ ಹೌದು.
ತಾವೆಲ್ಲರೂ ಕೂಡ ಇವತ್ತಿನ ದಿವಸ ಭಕ್ತಿಪೂರ್ವಕವಾಗಿ ಕೇಳಲಿಕ್ಕತ್ತೀರಿ.
ಏ ಹೌದ್ರಿಪ್ಪ.
ಒಳ್ಳೆಯ ಶ್ರೇಷ್ಠ ಕಲಾವಿದರು ಒಂದು ವಿಷಯನ ಇಟ್ಟಾರ.
ಏನ್ ಇಟ್ಟಾರಿಪ್ಪ ವಿಷಯ?
ಒಂದು ಪ್ರಯತ್ನ, ಇನ್ನೊಂದು ಪ್ರಾರಬ್ಧ.
ಹೌದ್.
ಇವತ್ತು ನಮ್ಮ ಪಾಲಿಗೆ ಯಾವ್ದಿರ್ಲಿ?
ಯಾವ್ದಿರ್ಲಿಪ್ಪ?
ನೀ ಯಾವ್ದು ಹಿಡಿಬೇಕತಿ?
ನನಗ ಅದ ಎಡ್ಡು ಒಮ್ಮೆ ಇರ್ಲಿಲ್ಲ.
ಈ ಸೀನ ಜಾನೆ.
ಎಡ್ಡು ನನಗ ಬಿಡ್ರಿ ಅವತ್ತು.
ಇಲ್ಲ, ಇವತ್ತೊಂದು ವಿಷಯವನ್ನು ಹೇಳಿದಾರ.
ಹಾ ಹಾ. ಏನ್ರಿಪ್ಪ?
ನಮ್ಮ ಪಾಲಿಗೆ ಯಾವ್ದು ಇರ್ಲಿ ಅಂತ ಕೇಳಿದ್ರೆ ಪ್ರಯತ್ನ ಅಂತಕ್ಕಂಥದ್ದು ನಮ್ಮ ಪಾಲಿಗೆ ಇರ್ಲಿ, ಪ್ರಾರಬ್ಧ ಅಂತಕ್ಕಂಥದ್ದು ಅವರ ಪಾಲಿಗೆ ಇರ್ಲಿ.
ಇರ್ಲಿಪ್ಪ. ಹೌದ್.
ಜಗತ್ತಿನೊಳಗೆ ಪ್ರಯತ್ನ ಒಂದಿತ್ತಂದ್ರ ಏನ್ ಬೇಕಾದ್ರೂ ಸಾಧನೆ ಮಾಡ್ಲಿಕ್ಕೆ ಬರ್ತದೆ.
ಹಾ ಹಾ. ಬರ್ತದ್ರಿಪ್ಪ, ಬರ್ತದ.
ಪ್ರಯತ್ನ ಪ್ರತಿ ಒಂದಕ್ಕೂ ಕೂಡ ಪ್ರಯತ್ನ ಬೇಕು.
ಬೇಕು ಬೇಕು.
ಭಕ್ತಿ ಮಾಡ್ಬೇಕಾದ್ರ ಪ್ರಯತ್ನ ಬೇಕು, ಮುಕ್ತಿ ದಾರಿಗೆ ಹೋಗ್ಬೇಕಾದ್ರ ಪ್ರಯತ್ನ ಬೇಕು, ಜ್ಞಾನಿ ಆಗಬೇಕಾದ್ರ ಪ್ರಯತ್ನ ಬೇಕು, ಸುಜ್ಞಾನಿ ಆಗಬೇಕಾದ್ರ ಪ್ರಯತ್ನ ಬೇಕು, ಬಲವಂತನಾಗಬೇಕಾದ್ರ ಪ್ರಯತ್ನ ಬೇಕು, ಹಾಡಬೇಕಾದ್ರ ಪ್ರಯತ್ನ ಬೇಕು, ನಾವು ವಾದ್ಯ ನೃತ್ಯಗಳನ್ನು ಮಾಡಬೇಕಾದ್ರೆ ಇದು ಎಲ್ಲದಕ್ಕೂ ಪ್ರಯತ್ನ ಹೊಂದಾಣಿಕೆ ಆಗ್ತದ.
ಬೇಕು. ಇಟ್ಟ ಸಾಲದ ಸನ್ಯಾ ಮದುವೆ ಆಗ್ಲಕ್ಕೂ ಪ್ರಯತ್ನ ಬೇಕೇ.
ಹ? ಹಾ, ಮೊದಲು ಅದಕ್ಕೆ ಹೋಗಿ ಮಗಳ ನೀ.
ಹೌದ್ ಹೌದ್ ಹೌದು.
ಪ್ರತಿ ಒಂದಕ್ಕೂ ಕೂಡ ಪ್ರಯತ್ನ ಇರಲಾರ್ದ ಯಾವ ವಸ್ತುನು ಕೂಡ ಹುಲ್ಲು ಕಡ್ಡಿ ಸುದಿ ಅಲಗಾಡೋದಿಲ್ಲ. ಇದಕ್ಕೆ ಎಲ್ಲಾನು ಕಾರಣ ಪ್ರಯತ್ನ ಬೇಕಾಗ್ತದೆ.
ಹೌದು ಹೌದು ಹೌದು.
ಪ್ರಯತ್ನ ಇತ್ತಂದ್ರ ಪ್ರಾರಬ್ಧದೊಳಗಿನ ನಮ್ಮದು ಏನ್ ಇರ್ತದ ಅದನ್ನು ಸುದೇ ಅಳಕಿಸ್ಲಾಕ ಬರ್ತದೆ.
ಬರ್ತದ್ರಿಪ್ಪ, ಬರ್ತದ.
ನಮ್ಮ ಹಣೆ ಬರದಾಗ ಏನ್ ಬರ್ದಿರ್ತೀವಿ ನೋಡು, ಬ್ರಹ್ಮ ಬರ್ದಿರ್ತಲ್ಲ, ಆ ಬರ್ದದ್ದನ್ನು ಸುದ ಅಳಕಿಸ್ಲಾಕ ಬರ್ತದೆ.
ಹೌದ್ ಹೌದು. ಹೆಂಗ ಬರ್ತದ್ರಿಪ್ಪ?
ಹೆಂಗಂತ ಕೇಳಿ ಒಂದು ದೃಷ್ಟಾಂತ ಹೇಳಿ ಮುಗಿಸುದಾದ.
ಹಾ ಹಾ.
ಮೃಕಂಡ ಮುನಿ ಅಂತ ಹೇಳ್ಕಿಸಿಂದ ತಮ್ಮ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಇತಿಹಾಸ.
ಹೌದ್ರಿಪ್ಪ.
ಮೃಕಂಡ ಮುನಿಗೆ 70 ವರ್ಷ ಆದ್ರೂ ಮಕ್ಕಳಾಗಿದ್ದರು ದಂಪತಿಗಳಿಗೆ.
ಹೌದು ಹೌದ್ರಿಪ್ಪ.
ಆದ್ರೆ ಎಲ್ಲಾ ಜನ ನಿಂದೆದ ಮಾತುಗಳನ್ನು ನುಡಿಲಕತ್ರು.
ಹಾ ಹಾ.
ಏನಂತ ಮಾತಾಡ್ಲಕತ್ರು?
ಏನತ್ರಿಪ್ಪ?
ಮೃಕಂಡ ಮುನಿಗೆ ವಯಸ್ಸಾಗ್ಯದ, ಮಕ್ಕಳ ಇನ್ನೂ ಹಡದಿಲ್ಲ, 70 ವರ್ಷ ಆಗೈತ, ಬಂಜಿಯಾಗಿ ಹೆಂಗ ಸಾಯ್ಲಕ್ಕ ಬತ್ತು.
ಹೌದು.
ಮೃಕಂಡ ಮುನಿಗೆ ಮಕ್ಕಳಾಗ್ಲಿಲ್ಲ, ಮಕ್ಕಳಾಗಿಲ್ಲ, ಬಂಜಿ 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 ಅಂತೇಳಿ ಹಿಂಗ ನಿಂದೆದ ಮಾತುಗಳನ್ನು ನುಡಿಲಕತ್ರು.
ಹೌದ್ರಿಪ್ಪ.
ಈ ಶಬ್ದ ಇಬ್ರು ದಂಪತಿಗಳು ಕೇಳಿಸಿಕೊಂಡ್ರು.
ಏನ್ ಮಾಡ್ರಿಪ್ಪ?
70 ವರ್ಷ ಆಗಿ ಇನ್ನು 30 ವರ್ಷನಾಗ ಸಾಯುವಂತ ಪರಿಸ್ಥಿತಿ ಬಂದ್ರು ಕೂಡ ಭಗವಂತ ನಮಗೊಂದು ಮಕ್ಕಳ ಕೊಡ್ಲಿಲ್ಲ.
ಹಾ ಹಾ.
ಎಂತ ಯಾಳ ಭಗವಂತ ನಮಗ ಬರದತ್ತ ತಿಳ್ಕೊಂಡು ಮನದಾಗ ಕೊರಗುತ್ತ ಕೊರಗುತ್ತ ಗಂಡ ಹೆಂಡತಿ ಕೂಡಿಕೊಂಡು ಗೋಡ ಅರ್ಯಾಣದೊಳಗೆ ಹೋಗಿಬಿಟ್ರು.
ಮನದಾಗ ಕೊರಗುತ್ತ ಹೌದು ಹೌದು ಹೌದ್ರಿಪ್ಪ.
ಗೋಡ ಅರ್ಯಾಣದೊಳಗೆ ಹೋಗಿ ಏನ್ ಮಾಡ್ಲಕತ್ರಪ್ಪ ಅಂತ ಕೇಳಿದ್ರ,
ಹಾ ಹಾ.
ಅವರು ಭಂಡಾರ ಕಟ್ಟುವ ಪದರಾಗ ಹಾಡನ್ನತ್ತಾರ, ನೀವು ವಿಷಯ ಮಾತಾಡ್ರಿ. ಹಾ, ಅದ ರೀ ಭಂಡಾರ ಕಟ್ಟುವ ಪದರಾಗ.
ನೀ ಯಾಕೆ ಗಾಬರಿ ಬಿದ್ದು ಓಡಾಡ್ತಿ?
ಭಂಡಾರಪ್ಪ ಭಂಡಾರ ಅದ.
ಭಂಡಾರ ಕಟ್ಕೋಪ ಅಂದ್ರೆ ಹಾಡು ಹಾಡು.
ಹಾ, ಹಾಡು.
ಗಂಡ ಹೆಂಡತಿ ಕೂಡಿಕೊಂಡು ಗೋಡ ಹರ್ಯಾಣದೊಳಗ ಹೋದ್ರು ಹೋದ್ರು ಗಂಡ ಹೆಂಡತಿ ದುಃಖ ಮಾಡ್ಲಕತ್ತು.
ಹೌದು ಹೌದು.
ಆದ್ರ ಮೃಕಂಡ ಮುನಿ ಹೆಂಡತಿ ಹೇಳ್ತಾನೆ, ನಮ್ಮ ಪ್ರಾರಬ್ಧ ಕರ್ಮದಾಗ ಮಕ್ಕಳಿಲ್ಲತ್ತ ಅನಸ್ಲಿಕ್ಕತ್ತದ, 70 ವಯಸ್ಸಾಗ್ಯದ, ಇನ್ನು 30 ವರ್ಷದಾಗ ನಮ್ಮದು ಸಾವಿನ ಅಂತ್ಯ ಸಮೀಪ ಬಂದದ.
ಹಾ ಹಾ. ಬಂದದ ಬಂದದ.
ನಮ್ಮ ಮಕ್ಕಳ ತಗೊಂಡ್ರೆ ಏನ್ ಮಾಡೋಣ ಅಂತ ತಿಳ್ಕೊಂಡು ಹೆಂಡತಿಗೆ ಮೃಕಂಡ ಮುನಿ ಹೇಳಕತ್ತ. ಹೆಂಡತಿ ಹೊಳ್ಳಿ ಒಂದು ಮಾತು ಹೇಳಿದ್ರು, ಬಂದಿ ಇರ್ತಕ್ಕಂತ ದಂಪತಿಗಳ ನಾಳೆ ಸತ್ರ ನಮಗ ಮೋಕ್ಷ ಸಿಗುದಿಲ್ಲ ಅಂತ ಇತಿಹಾಸ ಅದ.
ಏನತ್ರಿಪ್ಪ? ಹೌದು.
ಆ ಮಕ್ಕಳಿಲ್ಲದಾರ್ದವ್ರು ಸತ್ರಂದ್ರ ಅವ್ರಿಗೆ ಮೋಕ್ಷ ಇಲ್ಲತ್ತ ಇತಿಹಾಸ ಅದ.
ನಾಳೆ ಸತ್ರ ನಮಗ
ಇದನ್ನು ತಪ್ಪಿಸ್ಬೇಕಾಗ್ಯದ. ಇನ್ನು 30 ವರ್ಷದಾಗ ಸಾಯಿದೈತಿ ಕರೆ.
ಹೌದ್ ಹೌದ್.
ಪ್ರಯತ್ನ ಮಾಡಿದ್ರು ಕೂಡ ಪ್ರಾರಬ್ಧ ಕರ್ಮದೊಳಗಿರ್ತಕ್ಕಂಥದ್ದು ನಮ್ಮ ಹರಿಬಾರ್ದಾಗಿಂದು ಸುದೆ ಎಲ್ಲಾನು ಒಳಕ್ಕೆ ಹೋಗ್ತದ. ಅದು ಪ್ರಯತ್ನ ಬೇಕಂತಕ್ಕಂಥದ್ದು ಕೂಡ ಇತಿಹಾಸದ.
ಹಾ ಹಾ. ಹೌದ್ರಿಪ್ಪ.
ಖರೆ ಭಗವಂತ ನಮ್ಮ ಸಾಯಿ ಕಾಲಕ್ಕೆ ಒಲತು ಮಕ್ಕಳ ಕೊಟ್ರೆ ಕೊಡ್ಲಿ, ಕೊಡ್ಲಿಕ್ಕೆ ಬಿಡ್ಲಿ. ಇನ್ನು ಮ್ಯಾಲ ಭಗವಂತನ ಜಪ ತಪ ಮಾಡೋನು, ಭಗವಂತನ ಸ್ಮರಣೆಯನ್ನ ಮಾಡುತ್ತಾ ಜ್ಞಾನ ಮಾಡೋಣ ಅಂದ್ರು ಗಂಡ ಹೆಂಡತಿ.
ಹೌದು ಹೌದು ಹೌದ್ರಿಪ್ಪ.
ಗೋಡರನೊಳಗ ಗಂಡ ಹೆಂಡತಿ ಕೂಡಿಕೊಂಡು ಜಪ ತಪ ಹೋಮ ಹವನಾದಿಗಳನ್ನ ಮಾಡುತ್ತಾ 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 10 ವರ್ಷ ಹೋಯ್ತವ್ರು.
ಹಾ ಹಾ.
ಭಗವಂತ ಒಮ್ಮೆ ದೃಷ್ಟಿ ಬೀರಿ ನೋಡಿದ.
ಏನ್ ಮಾಡಿದ್ರಿಪ್ಪ? ಹಾ ಹಾ.
70 ವರ್ಷದ ಗಂಡ ಹೆಂಡತಿ ತಪಸ್ಸರಿಯನ್ನ ಮಾಡ್ಲಿಕ್ಕತ್ಯಾರ, ಜಪ ತಪಗಳನ್ನ ಮಾಡ್ಲಿಕ್ಕತ್ಯಾರ. 10 ವರ್ಷ ಆಯ್ತು, ಇನ್ನೂ ಆದ್ರೂ ಕೂಡ ಅವರು ಜಪ ತಪಗಳನ್ನ ಬಿಡುವಲ್ಲ.
ಹೌದು.
ಅವರ ಆಶೆ ಏನದ ಈಡೇರಿಸ್ಬೇಕಂತ ತಿಳ್ಕೊಂಡು ಭಗವಂತ ಪ್ರತ್ಯಕ್ಷ ಆದ.
ಹೌದು ಹೌದ್ರಿಪ್ಪ. ಮಳೆ ಬತ್ರಿ.
ಆಗ್ಲಲ್ಲ, ಮಳೆ ಆದ್ರೆ ಅದೇನ್ ಕೆಟ್ಟಲ್ಲ, ಮಗ ಉಂಡ್ರೆ ಕೆಟ್ಟಲ್ಲತ್ತ, ಮಳೆ ಆದ್ರೆ ಕೆಟ್ಟಲ್ಲತ್ತ.
ಹೌದ್ರಿಪ್ಪ.
ಆ ಕಡೆ ದಂಡಿಗೆ ಹೆಚ್ಚಿ ಬಿಡಲ್ಲ, ಅದು ಮತ್ತೆ ಬೀಳ್ಬಾರ್ದ್ರಲ್ಲ. ಭಗವಂತ ಅವರಿಗೆ ಪ್ರತ್ಯಕ್ಷ ಆದ. ಪ್ರತ್ಯಕ್ಷ ಆಗಿ ನಿಮಗೆ ಏನ್ ಬೇಡ್ತೀರಿ ಬೇಡಿ, ಬೇಡಿದಕ್ಕೆಲ್ಲ ಕೊಡ್ತೀನಿ ಅಂತ ಹೇಳಿದ.
ಹೌದ್ರಿಪ್ಪ.
ಗಂಡ ಹೆಂಡತಿ ಕೂಡ ಹೇಳ್ತಾರೆ, ಯಪ್ಪ 10 ವರ್ಷ ತಪಸ್ವಿನಿ ಮಾಡಿದ್ವಿ, 80 ವರ್ಷ ಆಗ್ಯದ, ನಮಗ ಮಕ್ಕಳ ಫಲ ಇಲ್ಲಾಗೈತಿ.
ಏನತ್ರಿಪ್ಪ? ಹೌದು. ಹೌದು. ಹಾ ಹಾ.
20 ವರ್ಷದೊಳಗ ನಮ್ಗೆ ಮಕ್ಕಳ ಫಲ ಕರುಣಿಸಿದೆ ಅಂದ್ರೆ ಮಕ್ಕಳ ಕೈಲಿಂದ ತಂದೆ ತಾಯಿ ಅಂತ ಹೆಸರು ಪಡ್ಕೊಂಡು ನಾವು
ಹಾ ಹಾ ಧನ್ಯ ಆಗ್ತೀವಿ,
ಧನ್ಯರಾಗಿ ನಮ್ಮ ಜೀವನ ಕಳಿಬೇಕಂತ ಆಸೆ ಅದ. ನಮ್ಮ ಮಕ್ಕಳ ಫಲ ಕರುಣಿಸುವ ಭಗವಂತ ಅಂತ ಹೇಳಿದ್ರು.
ಹೌದು ಹೌದು. ಅವಾಗ ಏನ್ ಹೇಳ್ತಾನ್ರಿಪ್ಪ ಭಗವಂತ?
ಭಗವಂತ ಹೇಳ್ದ, ಅವ್ರ ಇತಿಹಾಸ ಪುಟವನ್ನು ತೆಗೆದು ನೋಡಿದ.
ಹಾ ಹಾ.
ನಿಮ್ಮ ಹನಿವಾರದಾಗ ಪ್ರಾರಬ್ಧ ಕರ್ಮದೊಳಗ ಮಕ್ಕಳು ಇಲ್ಲ,
ಹೌದಾ? ನಿಮ್ಮ ಹಣಿ ಬಾರದಾಗ
ಮಕ್ಕಳೇ ಇಲ್ಲ.
ಹೌದ್.
ಕರೆ ನಿಮ್ಮ ಪ್ರಯತ್ನದಿಂದ ನನ್ನ ಪ್ರತ್ಯಕ್ಷಗೊಂಡಿರಿ.
ಹಾ ಹಾ
ನಾ ಪ್ರತ್ಯಕ್ಷ ಆಗಿ ನನ್ನ ವರದಿಂದ ನಿನಗೆ ಮಕ್ಕಳ ಕೊಡ್ತಾರ. ನಿಮ್ಮ ಹಣಿಬಾರದಾಗ ಮಕ್ಕಳಿಲ್ಲ.
ಹಾ ಹಾ.
ನಿಮಗ ಮಕ್ಕಳ ಕೊಡ್ಬೇಕಾಗಿತ್ತಂದ್ರೆ ಒಂದು ಕಂಡೀಷನ್ ಅದ.
ಅವಾಗ ಏನ್ ಹೇಳ್ತಾರಿಪ್ಪ?
ಅಲ್ಪ ಇರುವಂತ ಆಯುಷ್ಯದ ಮಗ ಬೇಕು, 100 ವರ್ಷ ಬದುಕುವಂತ ಮಗ ಬೇಕು.
ಹೌದು. ಹಾ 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 ಹಾ.
ಇವರಂದ್ರು 100 ವರ್ಷ ಬದುಕುವಂತ ಮಗನ ಕರುಣಿಸಪ್ಪ ಅಂದ್ರು.
ಹೌದು ಹೌದು.
ಅವಾಗ ಪರಮಾತ್ಮ ಅಂದ, 100 ವರ್ಷದ ಬದುಕುವಂತ ಮಗನ ಕೊಟ್ಟನಂದ್ರ ಉಡಾಳಿರ್ತದ, ಸುಮಾರು ಇರ್ತದ, ಕೆಡಕಿರ್ತದ, ವ್ಯಭಿಚಾರಿ ಇರ್ತಕ್ಕಂತ ಮಗ ಅವನಲ್ಲಿ ಆಯುಷ್ಯದ.
ಏನತ್ರಿಪ್ಪ? ಹೌದಾ?
ಸುಮಾರು ಮಗ ಹುಟ್ಟಿದಂದ್ರ ಅವಾಗ 100 ವರ್ಷ ಆಯುಷ್ಯದ.
ಹಾ ಹಾ.
16 ವರ್ಷದೊಂದು ಮಗನ ಕೊಡ್ತನೋ ಕರೆ ಅವ ಬಹಳ ಸದ್ಗುಣಿ ಇರ್ತಾನೆ.
ತಾಯಿ ತಂದೆ ಹೆಸರು ತರ್ತಾನ.
ತಾಯಿ ತಂದೆ ಹೆಸರು ತರ್ತಾರ. ಏನ 16 ವರ್ಷದ ಜ್ಞಾನಿ ಮಗ ಬೇಕೋ, ಏನ 100 ವರ್ಷ ಬದುಕುವಂತ ಕೆಟ್ಟ ಮಗ ಬೇಕು ಅಂತ ಕೇಳಿದ್ರು.
ಅವಾಗ ಏನ್ ಹೇಳ್ತಾರಿಪ್ಪ ದಂಪತಿಗಳು?
ಇವ್ರು ಗಂಡ ಹೆಂಡತಿ ಅಂದ್ರು, ಯಪ್ಪ 100 ವರ್ಷದ ಮಗ ನಮಗ ಬ್ಯಾಡ, ಅವ ಇಂದ ಹುಟ್ಟಿ ನಾಳೆ ಸಾಯ್ಲಿಕ್ಕರ 16 ವರ್ಷದ ಮಗನ ನಮಗ್ ಕರ್ಮಿಸತ್ ಹೇಳಿದ್ರು.
ಹಾ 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 ಹಾ. ಅವಾಗ ಭಗವಂತ ಏನ್ ಮಾಡ್ತಾನ್ರಿಪ್ಪ?
ಭಗವಂತನ ವರದ ಹಸ್ತದಿಂದ ದಂಪತಿಗಳಿಗೆ ಒಂದು ಮಗ ಹುಟ್ಟತ್ರಿ.
ಹಾ ಹಾ.
ದಂಪತಿಗಳಿಗೆ ಒಂದು ಗಂಡಸ ಮಗ ಹುಟ್ಟಿತು. ಮಾರ್ಕಂಡೆ ಅಂತ ಹೇಳಿ ಕೃಷ್ಣ ಅವನ ಹೆಸರಿಟ್ಟು.
ಹೌದು ಹೌದ್ರಿಪ್ಪ.
ಕೂಸು ಬಹಳ ಚಂದ ಇತ್ತು. ಹುಣ್ಣಿಮೆ ಚಂದ್ರ ನಂಗೆ ಎಲ್ಲ ಭಗವಂತ ಆಯುಷ್ಯ ಆರೋಗ್ಯವನ್ನ ಅದರ ಕೂಸಿನಲ್ಲಿ ತುಂಬಿ ಕಳಿಸಿದ್ದ.
ಹೌದ್ರಿಪ್ಪ.
ಆಜು ಬಾಜು ಆ ಕೂಸು ಅಡ್ಡಾಡ್ಲಕ್ಕೈತ್ರ ಆಜು ಬಾಜು ಹೆಣ್ಮಕ್ಳು ಗಂಡು ಮಕ್ಕಳು ಮಾತಾಡ್ತಿದ್ರು.
ಏನತ್ರಿಪ್ಪ?
ಮುರುಕಂಡ ಮನೆಗೆ ಎಂತ ಮಗ ಹುಟ್ಟ್ಯದ, ಕೂಸಿನ ನೋಡಿ ಹಸು ನೀರಡಿಕೆ ಕೂಡಿ ಹಾರ್ತದ, ಇಂಥ ಮಗನನ್ನ ಅವರು ಜೀವನದೊಳಗ ಪಡೆದ ಧನ್ಯ, ಅಂತ ಮಗ ನಮಗ್ ಯಾಕೆ ಹುಟ್ಲಿತ್ತ ಹೊಚ್ಚಿ ಕೆಟ್ಟ ಪಡ್ತಿದ್ರು.
ಹೌದು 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 ಹೌದ್ರಿಪ್ಪ.
ಖರೆ ಇವ್ರ ಮನುಷ್ಯನೊಳಗ ಒಂದು ನೋವಿತ್ತಲ್ಲ, ಇದ್ರ ಕೂಸಿನ ಆಯುಷ್ಯ 16 ವಯಸ್ಸು ಅನ್ನೋದು ಅವ್ರ ತರಕಿನೊಳಗಿತ್ತು.
ಏನತ್ರಿಪ್ಪನು? ಹೌದು ಹೌದು ಹೌದು
5 ವರ್ಷ ಕೂಸಿಗೆ ತುಂಬಿತು. ಇಬ್ರು ಗಂಡ ಹೆಂಡತಿ ಕೂಡಿಕೊಂಡು ಏನು ಮಾಡಿದ ಅಂತೇಳಿ ಗುರುಕುಲಕ್ಕೆ ಶಾಲೆಗೆ ಹಾಕಿದ್ರು.
ಹೌದು ಹೌದ್ರಿಪ್ಪ.
ಗುರುಕುಲಕ್ಕೆ ಶಾಲೆಗೆ ಹಾಕಿದ್ರು. ಕೂಸು ಶಾಲೆಗೆ ಹೋಯ್ತಂದ್ರೆ ಹೋಗಿ ಗಂಡ ಹೆಂಡತಿ ಕೂಡಿ ಕರ್ಕೊಂಡು ಬಂದ ತಮ್ಮ ಕುಟೀರಕ್ಕೆ ತಂದು ಬಿಡೋರು.
ಹಾ ಹಾ.
ಕೂಸು ಎಲ್ಲರಿಗೆ ನಮಸ್ಕಾರ ಮಾಡ್ತಿತ್ತು, ಹಿರಿಯರಿಗೆ ವಂದನೆ ಮಾಡ್ತಿತ್ತು, ಪೂಜ್ಯರಿಗೆ ನಮಸ್ಕಾರ ಮಾಡ್ತಿತ್ತು, ಎಲ್ಲರಿಗೆ ಬೆಲೆ ಕೊಟ್ಟು ಮಾತಾಡ್ತಿತ್ತು.
ಹೌದ್ ಹೌದ್ರಿಪ್ಪ.
ಹಿಂಗ ದಿನ ಕಳೀತಾ ದಿನ ಕಳೀತಾ 14-15 ವರ್ಷ ಹೋಯ್ತು.
ಹಾ ಹಾ.
ಮಗನ ಸಾಲಾಗ ಬಿಟ್ಟು ಬಂದ ಗಂಡ ಹೆಂಡತಿ ಕೂಡಿಕೊಂಡು ಮನೆಯಾಗ ತೆಕ್ಕಿ ಹಾಕೊಂಡು ಅಳುತ್ತಿದ್ರು.
ಏನತ್ರಿಪ್ಪ?
ನಮ್ಮ ಕೂಸಿನ ಸಾವ ಇನ್ನು ಒಂದೇ ವರ್ಷ ಉಳಿದದ, ಖರೆ ಇನ್ನು ಒಂದು ವರ್ಷದಾಗ ನಮ್ಮ ಮಗನ ಕಳ್ಕೋಬೇಕಾಗ್ತೈತಲ್ಲ.
ಹೌದ್ ಹೌದ್. ಹೌದ್ರಿಪ್ಪ.
ಹಿಂಗ ದುಃಖ ಮಾಡಿ ಅಳತಿದ್ರು. ಮಗ ಬರೋ ಸಂದರ್ಭಕ್ಕ ಮತ್ತ ಮಗನಿಗೆ ಗೊತ್ತಿರ್ಲಾರ್ದಂಗ ನಗನಗ್ತಾ ನಗನಗ್ತಾ ಮಗನ ಮುಂದೆ ಇರ್ತಿದ್ರು.
ಹೌದ್ರಿಪ್ಪ.
ದಿನ ಕಳೀತಾ ದಿನ ಕಳೀತಾ ಎಷ್ಟಾಯ್ತು ಅಂತ ಕೇಳಿದ್ರ 15 ವರ್ಷ 9 ತಿಂಗಳಾಯ್ತು.
ಒಂದು ತಿಂಗಳು ಉಳಿತು ಬಾಕಿ.
ಇನ್ನು ಒಂದೇ ಒಂದು ತಿಂಗಳ ಕೂಸಿನ ಸಾವು ಉಳಿದಿತ್ತು.
ಹೌದು.
ಆ.
ಇನ್ನು 3 ತಿಂಗಳು ಉಳಿತು ಬಾಕಿ ರೀಪ.
ಇನ್ನ ಕೆಲವೇ ದಿವಸ ಕೂಸಿನ ಸಾವು ಉಳಿತ ತಿಳ್ಕೊಂಡು ಗಂಡ ಹೆಂಡತಿ ದುಃಖ ಮಾಡ್ತಾರ.
ಹೌದು ಹೌದು.
ಆದ್ರ ಇದು ಎಲ್ಲಾ ದುಃಖ ಮಾಡಿದ್ರೆ ಮಗನಿಗೆ ಒಂದಿಟ್ಟು ಗೊತ್ತಾಗಲಿಲ್ಲ.
ಹೌದ್ರಿಪ್ಪ.
ಕೂಸಿನ ನಡು ಗಂಡ ಹೆಂಡತಿ ನಡಬರ್ಕ ಹಾಕ್ಯಾರ.
ಹಾಕ್ಯಾರ.
ಇನ್ನು ಮರುದಿವ್ಸ ಕೂಸಿನ ಸಾವು ಬರ್ದ.
ಹೌದ್ ಹೌದ್.
ಇನ್ನ ಒಟ್ಟೆ 12 ತಾಸು ಉಳ್ದದ. ಹೊತ್ತ ಹೊಂಟ್ರ ಯಮದೂತರು ಬರ್ತಾರ, ಕೂಸಿನ ಸಾವು ಆಗುದದ.
ಹೌದ್ ಹೌದ್.
ಕೂಸಿನ ನಡಬರ್ಕ ಗಂಡ ಹೆಂಡತಿ ಹಾಕ್ಯಾರ. ಅಚ್ಚಿಕ್ಕಿಚ್ಚಕ ಗಂಡ ಹೆಂಡತಿ ಮಲ್ಕೊಂಡಾರ.
ಹಾ ಹಾ.
ಗಂಡ ಹೆಂಡತಿಗೆ ನಿದ್ದೆ ಹತ್ತಿಲ್ರಿ.
ಹೌದು.
ಹೊಟ್ಟಿಲ ಹುಟ್ಟಿದ ಮಗ ಹೊತ್ತು ಹೊಂಟ್ರ ಸಾಯ್ತಾನ ಅನ್ನೋದು ಅವ್ರಿಗೆ ಅಗಾವ ಗೊತ್ತಾಗ್ಯದ ಅಂತ ಗಂಡ ಹೆಂಡತಿ ಹೆಂಗ್ ನಿದ್ದೆ ಹತ್ತತ್ರಿ?
ಹೆಂಗ್ ಹತ್ತದ್ರಿಪ್ಪ?
ಗಂಡ ಹೆಂಡತಿ ನಿದ್ದೆ ಹತ್ತಲಿಲ್ಲ.
ಏನ್ ಮಾಡಾಕತ್ರಿಪ್ಪ ಅವ್ರು?
ಕೂಸಿನ ಬಿಟ್ಟು ಬಾಜು ಬಂದ ಗಂಡ ಹೆಂಡತಿ ದುಃಖ ಮಾಡಿ ಅಳಲಾಕ ಚಾಲು ಮಾಡಿದ್ರು.
ಹಾ ಹಾ.
ಆ ಗಂಡ ಹೆಂಡತಿ ಅಳುದು ಸೆಪ್ಪಳ ಕೂಸಿಗೆ ಕೇಳಿತು. ಎದ್ದು ಕುತ್ಕೊಂಡು ನೋಡಿದ.
ಏನ್ ಕೇಳ್ತಾನ ಮಾರ್ಕಂಡ ಮುನಿ?
ಮಾರ್ಕಂಡ ಮುನಿ ತಂದೆ ತಾಯಿ ಕೇಳಿದ, ಯವ್ವ, ಹುಟ್ಟ 16 ವರ್ಷ ಆತ ಕರೆ, ನಿಮ್ಮಿಬ್ಬರ ಕಣ್ಣಾಗ ಒಂದು ಹನಿ ನೀರು ಕಂಡಿದಿಲ್ಲ.
ಹಾ ಹಾ.
ಇವತ್ತು ನೀರು ಬರ್ಲಾಕತ್ತ, ಇದಕ್ಕೆ ಏನ್ ಕಾರಣವ, ಎದಕ್ ಅಳ್ಳಾಕತ್ತೀರಿ ಯಪ್ಪ ಅಂತ ಕೇಳಿದ.
ಅವಾಗ ಏನ್ ಹೇಳ್ತಾರಿಪ್ಪ ತಾಯಿ ತಂದಿ?
ತಾಯಿ ತಂದೆ ಹೇಳಿದ್ರು, ಯಪ್ಪ, ಏನೂ ಇಲ್ಲೋ, ನಮ್ಮ ಜೀವನದೊಳಗ ಸಣ್ಣವನಿಂದ ಅವ್ನು ದೊಡ್ಡವನು ಮಾಡಿದ್ವಿ, ಸಂತೋಷದಿಂದ ಕಣ್ಣೀರು ಬಂದವ ಹೊರತಾಗಿ ಇದು ದುಃಖದ ಕಣ್ಣೀರು ಅಲ್ಲಪ್ಪ, ನೀವು ಮಲ್ಕೋರತ್ರ ಮತ್ತೆ ಕೂಸಿನ ಮಲಗಿಸ್ಲಕತ್ತವ.
ಹಾ ಹಾ. ಅವಾಗ ಮಾರ್ಕಂಡ ಮುನಿ ಏನ್ ಕೇಳ್ತಾನ್ರಿಪ್ಪ?
ನೀವು ಸುಳ್ಳು ಹೇಳ್ತೀರಿ, ಇಟ್ಟ ಸಣ್ಣವಿದ್ದ ದೊಡ್ಡವಾಗಬೇಕಾದ್ರೆ ಎಷ್ಟೋ ಪ್ರಯತ್ನ ಪಟ್ಟಿರಿ ಕರೆ, ಒಂದೋ ದಿವಸ ಕಣ್ಣಾಗ ನೀರು ಕಂಡಿಲ್ಲ.
ಹಾ ಹಾ.
ಇವತ್ತ ಕಣ್ಣೀರು ಹಾಕಿದ್ರ ನನ್ನ ಮ್ಯಾಲ ಆಣೆ ಆಗಿತ್ತು, ಇವತ್ತು ಎದಕ್ಕಲ್ಲಾಕತ್ತೀರಿ ಹೇಳಂದಾಗ ಅನಿವಾರ್ಯ ಕಾರಣಕ್ಕಾಗಿ ಹೇಳ್ತಾರ ಅವ್ರ ಗಂಡ ಹೆಂಡತಿ.
ಏನ್ ಹೇಳ್ತಾರ ತಾಯಿ ತಂದೆ ಮಗನಿಗೆ?
ಯಪ್ಪ, 70 ವರ್ಷ ಆಗಿತ್ತು, ಮಕ್ಕಳು ಇರ್ಲಾರ್ದಕ್ಕ ಊರಾಗ ಕೇರ್ಯಾಗ ಎಲ್ಲಾ ಕಡೆ ಬಂಜಿ ಬಂಜಿ ಅಂತ ಮಾತಾಡ್ತಿದ್ರು.
ಓ. ಹೌದು.
ಆ ಬಂಜಿ ಎಂಬುದು ನಿಂದೆದ ಶಬ್ದ ಕೇಳಿ ಎದಿಯಾಗ ಬೆನ್ನಾಗ ಚೂರಿ ಹೊಡೆದಂಗ ಆಗ್ತಿತ್ತು.
ಹೌದು.
ನಾವು ತಪಸ್ಸರಿಯನ್ನ ಮಾಡಿದಾಗ ಭಗವಂತ ಪ್ರತ್ಯಕ್ಷ ಆದ, ಒಂದು ವರ ಕೊಟ್ಟ. ಏನಂತ?
ಏನತ್ರಿಪ್ಪ?
100 ವರ್ಷ ಬದುಕುವಂತ ಮಗ ಸುಮಾರು ಮಗ ಬೇಕು, 16 ವರ್ಷ ಬದುಕುವಂತ ಚಲೋ ಮಗ ಬೇಕಂದಾಗ, ನಿನ್ನ ಚಲೋ ಮಗನ ಪಡೆದಿವಪ್ಪ, ನಾಳೆ ಹೊತ್ತು ಹೊಂಟ್ರೆ ನಿಂದ ಸಾವೈತು 12 ತಾಸಿನಾಗ ಅಂತ ಹೇಳಿದ್ರು.
ಹಾ ಹಾ. ಅವಾಗ ಭಕ್ತ ಮಾರ್ಕಂಡೆ ಏನ್ ಮಾಡಿದ್ರಿಪ್ಪ?
ಅವಾಗ ಭಕ್ತ ಮಾರ್ಕಂಡೆಯಪ್ಪ, ಯಾಕಳ್ಳಕತ್ತೀರಿ?
ಹಾ ಹಾ.
ಹುಟ್ಟಿದೊಮ್ಮೆ ಸಾಯಿದದ, ಸಾಯಿದೊಮ್ಮೆ ಹುಟ್ಟುದದ.
ಹೌದಾ?
ಹೊತ್ತು ಹೊಂಟ ಬಳಕ ನನ್ನ ಸಾವದ, ಶಿವನ ವರದಿಂದ ನಾ ಹುಟ್ಟಿನ ಅಂದ ಬಳಕ ನೀವು ಗಂಡ ಹೆಂಡತಿ ಅಳಲಾಕ್ ಹೋಗ್ಬ್ಯಾಡ್ರಿ.
ಹಾ ಹಾ. ಹೌದಾ?
ಭಗವಂತ ನಿಮ್ಮ ಹಣಿವಾರದಾಗ ಪ್ರಯತ್ನದೊಳಗೆ ಯಾವುದೋ ಪ್ರಾರಬ್ಧದೊಳಗೆ ಮಕ್ಕಳಿಲ್ಲ ಅಂತ ಹೇಳ್ಯಾನ.
ಹೌದಾ?
ಹಣಿವಾರದಾಗ ಮಕ್ಕಳಿಲ್ಲ ಅಂತ ಹೇಳ್ಯಾನ.
ಹಾ ಹಾ.
ನಿಮ್ಮ ಪ್ರಯತ್ನದಿಂದ ಮಕ್ಕಳ ಅವ ಕೊಟ್ಟಾನಂದ್ರ ನನ್ನ ಸಾವು ಪ್ರಾರಬ್ಧದಾಗ ಸಾವು ಬರ್ದೈತಂದ್ರ ನನ್ನ ಪ್ರಯತ್ನದಿಂದ ಸಾವು ದೂರ ಮಾಡ್ಕೊಂಡು ಬರ್ತಾನೆ, ಆಶೀರ್ವಾದ ಮಾಡ್ರ ತಿಳಿದೆ.
ಹಾ. ಹೌದು.
16 ವರ್ಷದ ಮಗ ಗಂಡ ಹೆಂಡತಿ ಪಾದಕ್ಕೆ ನಮಸ್ಕಾರ ಮಾಡಿ.
ತಾಯಿ ತಂದಿ ಆಶೀರ್ವಾದ ಪಡ್ಕೊಂಡ್ ಎಲ್ಲಿ ಹೋಗ್ಕಂಡ್ರಿಪ್ಪ?
ಯಪ್ಪ, ನಿನ್ನ ಹಣಿಬಾರದಾಗಿ ಇದ್ದಂಗ ಹೊತ್ತ ಹೊಂಟ ಬಳಕ ನಿನ್ನ ಸಾವದ, ನಿನ್ನ ಪ್ರಯತ್ನದಿಂದ ಹೊಳ್ಳಿ ಉಳಿದ ಬಂದಂದ್ರ ಮತ್ತು ನೀ ಚಿರಂಜೀವಿ ಆಗು ಅಂತೇಳಿ ತಂದೆ ತಾಯಿ ಆಶೀರ್ವಾದ ಮಾಡಿ ಕಳಿಸಿದ್ರು.
ಓ. ಹಾ ಹಾ.
ಆ ಕೂಸು ಎಲ್ಲಿಗೆ ಬಂದ್ರಿ?
ಎಲ್ಲಿಗೆ ಬಂದ್ರಿಪ್ಪ?
ತಂದೆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ ಶಿವನ ದೇವಾಲಯಕ್ಕೆ ಬಂದ.
ಹೌದ್ ಹೌದ್.
ಶಿವನ ದೇವಾಲಯಕ್ಕೆ ಬಂದು ಜಪ ತಪಗಳ ಮಾಡ್ಲಕತ್ತ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಹಿಂಗ ಶಬ್ದ ನುಡಿಲಕತ್ತ.
ಹಾ ಹಾ.
ಹೊತ್ತ ಹೊಂಡತಿತ್ತು. ಯಮದೂತರು ಬಂದ್ರೆ.
ಹೌದ್ರಿಪ್ಪ.
ಯಮದೂತರು ಬಂದ್ರು. ಶಿವನ ದೇವಾಲಯದೊಳಗ ಯಮದೂತರಿಗೆ ಆಹ್ವಾನ ಇದ್ದಿದ್ದಿಲ್ಲ.
ಹೌದು.
ಆದ್ರ ಒಳಗೆ ಹೆಜ್ಜೆ ಇಡಬೇಕಾದ್ರ ಕಾಲಿಗೆ ಕೈಗೆ ಬೆಂಕಿ ಹತ್ತಿದಂಗ ಆಗ್ತಿತ್ತು.
ಹೌದ್ರಿಪ್ಪ.
ಯಮದೂತರು ಅಂದ್ರು, ಏ ಮಾರ್ಕಂಡೆ, ನಿನ್ನ ಸಾವ ಇಲ್ಲಿಗೆ ಬಂದದ, ಮುಗ್ದದ, ನಿನ್ನ ಜೀವನ ಅಂತ್ಯ ಆಗ್ಯದ.
ಹಾ ಹಾ. ಮುಗುದಾದ. ಹೌದು.
ಇನ್ನು ಬಾರೋ, ಇನ್ನು ಯಮಲೋಕಕ್ಕೆ ಹೋಗೋಣ ಅಂದ್ರು ಅವರು.
ಅವಾಗ ಏನ್ ಹೇಳ್ತಾನ್ರಿಪ್ಪ?
ನಾ ಬರುದಿಲ್ಲ ಅಂದವ.
ಹಾ ಹಾ.
ನಿಮಗ ಕರ್ಕೊಂಡು ಹೋಗ್ಲಾಕ ಹೋಗುವಂತ ತಾಕತ್ತಿದ್ರ ಒಳಗ್ ಬಂದ ಕರ್ಕೊಂಡು ಹೋಗ್ರಿ ಅಂದವ.
ಮಾರ್ಕಂಡ ಮುನಿ.
ಮಾರ್ಕಂಡೆ ಮುನಿ.
ಹೌದ್.
ಇಟ್ಟಂದ್ರೆ ಯಮದೂತರು ನಿಂತ ಕರಿಲಾಕತ್ರು. ಏನು ಮಾಡಿದ್ರು ಅವಾಗ ಹಾಕಿ ಬೀಳವಲ್ದು, ಅವ್ ಸಾಯುವಲ್ಲದ.
ಹೌದು.
ಅವ್ರು ಯಮದೂತರು ಅಂದ್ರು, ಇವನು ಸಾವ ಇನ್ನ 16 ವರ್ಷ ಕೈತೋ ಇಲ್ಲೋ, ಬಹುಶಃ ನಮ್ಮ ಯಮಧರ್ಮ ತಲಿ ಕೆಟ್ಟಂಗ ಕಾಣ್ತದ, ಇಲ್ಲ ದೂರ ಇದ್ದಂಗ ಕಾಣ್ತದ. ಮತ್ತ ಲಿಸ್ಟ್ ತೆಗೆದು ನೋಡಿದ್ರು ಅವ್ರು.
ಅವಾಗ ಏನು ಬರ್ದಿತ್ರಿಪ್ಪ ಅದ್ರಾಗ?
ಆ ಲಿಸ್ಟ್ನ್ಯಾಗ ಬರ್ದಿತ್ತು, ಇವನು ಸಾವು ಮುಗ್ದೇ ಹೋಗಿತ್ತು.
ಹೌದು.
ಅವು ಮತ್ತಂದ್ರ ಅವ್ರು, ಏ ಮಾರ್ಕಂಡೆ, ನಿನ್ ಸಾವು ಮುಗ್ದದು, ಸಾವು ಆಗ್ಯದ ನಿಂದು.
ಹೌದು.
ನಿನ್ ಜೀವನ ಅಂತ ಆಗ್ಯದ, ಬಾರೋ, ಮತ್ತ್ಯಾಕ ನಿಂತದ ಎತ್ ಕೇಳಿದ್ರು. ಏ ನಾ ಬರುದಿಲ್ಲ ಅಂತ ನಿಂತವ್.
ಹೌದು ಹೌದ್ರಿಪ್ಪ.
ಇವು ಯಮ ಹಾಕ ಹೋಗಿಲಕತ್ರ ಅವನು ಕೊಳ್ಳಿ ಬೀಳುವಲ್ದಾತು.
ಹಾ ಹಾ.
ಇವ್ರು ಯಮದೂತರು ಹೋದ್ರಿ ಯಮಧರ್ಮ ಮಾತ್ರ.
ಹೌದ್ರಿಪ್ಪ.
ಅಲ್ಲಿ ಹೋಗಿ ಹೇಳಿದ್ರು, ನೀವ್ ಹೇಳ್ದಂಗ ಮಾರ್ಕಂಡೆ ಮುನಿಗೆ ಹಗ್ಗ ಒಗದಿವು, ಕರೆದಿವು ಕರೆ, ಅವೇನ ಸಾಯವಲ್ಲ, ಅವೇನ ಬರವಲ್ಲ, ನಮ್ಮ ಕಡೆ ಏನ್ ತೋರದ್ ನೀಗಂಗಿಲ್ರಿ ಅಂದ್ರು ಅವ್ರು.
ಹಾ ಹಾ. ಅವಾಗ ಯಾರು ಬರ್ತಾರ್ರಿಪ್ಪ?
ಇವು ಯಮಧರ್ಮ ಬಂದ್ರಿ ಅವಾಗ.
ಹಾ ಹಾ.
ಕ್ವಾಣ ಏರ್ಕೊಂಡು ಕೈಯಾಗ ಒಂದು ಗದಾ ಹಿಡ್ಕೊಂಡು ಶಿವನ್ ದೇವಾಲಯಕ್ಕೆ ಬಂದ.
ಹಾ ಹಾ.
ಒಳಗೆ ಹೆಜ್ಜೆ ಹಿಡಿಬೇಕಂತ ಬೆಂಕಿ ಹತ್ತಿದಂಗ ಆಗಲಕ್ಕಿತ್ತು.
ಹೌದ್ರಿಪ್ಪ.
ಇವ ಅಂದ, ಏ ಮಾರ್ಕಂಡೆ, ನಿಂದ ಸಾವು ಮುಗದೈತೆ, ಹೊರಗೆ ಬರ್ತೀವೋ ಏನು ಗದತೆ ಹೋಗಿ ಐತಿವೋ ಅಂದ.
ಹಾ ಹಾ. ಓ. ಅವಾಗ ಏನ್ ಹೇಳ್ತಾನ್ರಿಪ್ಪ ಮಾರ್ಕಂಡೆ ಮುನಿ?
ಮಾರ್ಕಂಡೆ ಮುನಿ ಅಂದ, ನಾ ಬರುದಿಲ್ಲ ನೋಡಿ, ಏನ್ ಮಾಡಾವದಿ ಅಂತ ಕೇಳ.
ಹೌದ್.
ನಾ ಬರುದಿಲ್ಲ, ಏನ್ ಮಾಡಾವದಿನಿ ಅಂದ ಕೂಡಲೇ ಅವಾಗ ಯಮಧರ್ಮ ಸಿಟ್ಟಿಗೇರಿದ. ತನ್ನ ಹಗ್ಗ ತಗೊಂಡು ಮಾರ್ಕಂಡೆ ಮುನಿಗೆ ಒಗದ. ಆ ಮಾರ್ಕಂಡೆ ಮುನಿಗೆ ಮತ್ತು ಆ ಲಿಂಗಕ್ಕ ಕೂಡ ಹಗ್ಗ ಬಿತ್ತು. ಯಮಧರ್ಮ ಸಿಟ್ಟಿಗೇರಿ ಹಗ್ಗ ಜಗಳ ಕೊಯ್ತ ಮಾರ್ಕಂಡೆ ಮುನಿ ಜೊತೆಗೆ ಲಿಂಗನು ಕೂಡ ಕಿತ್ತು ಬತ್ತು. ಅವಾಗ ಪರಮಾತ್ಮನ ಕುತ್ತಿಗೆಗೆ ಉರುಳು ಹಾಕಿದಂಗಾಯ್ತು. ಲಿಂಗದೊಳಗಿಂದ ಸಾಕ್ಷಾತ್ ಪರಮಾತ್ಮ ಉದಯಾಗಿ ಯಮುನ ಎದೆಗೆ ತ್ರಿಶೂಲ ಚುಚ್ಚಿ ಯಮುನ ಕೊಲ್ಲಲಾಕ ನಿತ್ತ.
ಹೌದ ಹೌದ ಹೌದ್ ಹೌದ್ರಿ.
ಅವಾಗ ಯಮಧರ್ಮ ಅಂದ, ಪರಮಾತ್ಮ ನಂದು ಏನ್ ತಪ್ಪದ ಅಂತ ಹೇಳ್ದ.
ಹೌದಾ?
ಅವನು ಪ್ರಾರಬ್ಧದೊಳಗ ಸಾವು ಇವತ್ತೇ ಅದ, ಅವನ ಸಾವು ಇವತ್ತ ಅಂತ್ಯ ಆಗೋದ, ಜೀವನ ಪಯಣ ಮುಗ್ದದ.
ಹೌದಾ?
ನಂದೇನು ತಪ್ಪದ? ನನ್ನ ಕಾಯಕ ನನ್ನ ಕೆಲಸ ನಾ ಮಾಡ್ಬೇಕಾಗ್ಯದ. ಅವನು ಸಾವ ಇವತ್ತ ಮುಗ್ದದಂದ ಬಳಕ ಅವನು ಒಯ್ಲಾಕ ಬಂದಿನಿ, ಇದ್ರಾಗ ನಂದು ಏನ್ ತಪ್ಪದ ಅಂತಂದವ.
ಅವಾಗ ಏನ್ ಹೇಳ್ತಾನ್ರಿಪ್ಪ ಪರಮಾತ್ಮ?
ಏ, ನನ್ನ ದೇವಾಲಯಕ್ಕೆ ಬಂದ ನನ್ನ ಜಪ ತಪ ಅವನ ಪ್ರಯತ್ನ ಮಾಡಿ ನನ್ನ ಒಲಿಸ್ಕೊಂಡಾನಂದ್ರ ನನ್ನ ವರುವುದಿಂದ ಹುಟ್ಟಿರ್ತಕ್ಕಂಥ ಕಂದ ಇವದಾನ.
ಹಾ ಹಾ ಹೌದಾ?
ಆದ್ರೆ ಪ್ರಾರಬ್ಧದೊಳಗೆ 16 ವರ್ಷಕ್ಕೆ ಅವನ ಸಾವದ. ಅವನ ಪ್ರಯತ್ನದಿಂದ 16 ವರ್ಷ ಅಲ್ಲ, ಇನ್ನು ಮ್ಯಾಲೆ ಇವನು ಒಬ್ಬ ಚಿರಂಜೀವಿ ಆಗಿ ಬದುಕಲತ್ತ ತಿಳ್ಕೊಂಡು ಸಾಕ್ಷಾತ್ ಪರಮಾತ್ಮ ಭಕ್ತ ಮಾರ್ಕಂಡೆಗ ಆಶೀರ್ವಾದ ಮಾಡಿದ ನನ್ನ ಆತ್ಮೀಯ ಬಂಧುಗಳೇ.
ಹೌದ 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 ಹೌದು.
ಅವಾಗ ಅವನಿಗೆ ಹೆಸರು ಬತ್ತು ಮಾರ್ಕಂಡೆ ಹೋಗಿ ಅಷ್ಟೇ ಅಲ್ಲ, ಭಕ್ತ ಮಾರ್ಕಂಡೆ ಅಂತೇಳಿ ಅವನೊಂದು ಹೆಸರು ಉಳಿದು.
ಉಳ್ದದ್ರಿಪ್ಪ.
ಕಾರಣ
ಹಾ ಹಾ
ಪ್ರಯತ್ನ. ಪ್ರಯತ್ನದಿಂದ ಏನೆಲ್ಲನೂ ಕೂಡ ಸಾಧನೆ ಮಾಡ್ಲಿಕ್ಕೆ ಬರ್ತಾರೆ.
ಹೌದ್ರಿಪ್ಪ.
ಅವನು ಪ್ರಾರಬ್ಧದೊಳಗೆ ಸಾವು ಇದ್ರೂ ಕೂಡ ದೂರ ಐತ, ಕಾರಣ ಪ್ರಯತ್ನದಿಂದ.
ಪ್ರಯತ್ನದಿಂದ್ರಿಪ್ಪ.
ಹಂಗ ನಮ್ಮ ಜೀವನದೊಳಗ ಪ್ರಯತ್ನ ಅನ್ನೋದಿತ್ತಂದ್ರೆ ಏನ್ ಬೇಕಾದೆಲ್ಲಾನು ಸಾಧನೆ ಮಾಡಕ್ ಬರ್ತಾರೆ.